ఇచ్చిండే ప్రీతి విశ్వాసము నాకు ఇంకా బలం తెచ్చింది. ನನಗೆ ಇನ್ನೂ ಕೂಡ ಕಾನ್ಸ್ಟಿಟ್ಯೂನ್ಸಿ ಡೆವಲಪ್ ಮಾಡಬೇಕು, ಪ್ರತಿಯೊಬ್ಬರ ಕಷ್ಟ ಆಗಬೇಕು, ಸರ್ಕಾರ ಯೋಜನೆಗಳನ್ನ ಅವರ ಮನೆ ತರಿಸ್ಬೇಕು ಅನ್ನೋ ಒಂದು ಹುಮ್ಮಸ್ಸು ನನಗೆ ಬಂದಿದೆ. ಸ್ಟಾರ್ಟಿಂಗ್ ಅಲ್ಲಿ ವಸ್ತ್ರ ಸಹಜವಾಗಿ ಬಂದಾಗ ಹೇಳಿರ್ತೀನಿ, ನೀವು ಓಟೆಲ್ ಕೋಪ ಆವತ್ತು ಯಾಕೆ ಹೇಳ್ತೀವಿ ಅಂದ್ರೆ, ಒಂದು ಚುನಾವಣೆ ಮಾಡಿ ನೋಡಿ ಆ ನೋವು ನಿಮ್ಗೆ ಗೊತ್ತಾಗುತ್ತೆ. ಆದ್ರೂ ಕೂಡ ಇಂಥ ಕಷ್ಟ ಬಿಜೆಪಿ ಜೆಡಿಎಸ್ ಎಲ್ಲ ಒಂದಾಗ್ಬಿಟ್ರು, ಹೌದಲ್ಲ? ಬಿಜೆಪಿ ಒಬ್ಬರು ಟೌನ್ ಒಬ್ರು, ಒಬ್ರು ಮೀಸೆ ಪಡಿಸ್ಕೊಂಡು, ಒಬ್ರು ಪೋಸ್ಟ್ ಕೊಡೋದೊಬ್ರು కదప్ప. అదెవరో నేను పరిచయలే. ఓ తప్పకుండా ఉన్న వచ్చేవాళ్ళు ఒకరు, ఒకరు పొడవుగా వచ్చేవాళ్ళు ఒకరు, దుష్కృతులు దుశ్శాసనులు. వీళ్ళంతా వస్తే ఆ వాళ్ళంతా వస్తే నేను ఊరుకుంటానాప్ప? కాకపోతే నేను మనిషి సన్నంగా ఉండొచ్చు, కుళ్ళుగా ఉండొచ్చు, కానీ మీరందరూ బలం నాకు కదా. దానిక నేను మీ బలంగా ఉండే మనిషి, మీ ఇంటి మనిషి నేను. ఆ ఎలక్షన్ చేసి అయిపోయింది. కాకపోతే ఈ పొద్దు మాకు ఇంకో హక్కు మనిషి వచ్చింది. ఈ పొద్దు జేడీఎస్ వాళ్ళు లోగలుగా పై పై ఒకటేసారు, నిజం ఒకటి అయిపోయినారు. కాకపోతే ఈ తాలూకా ಈ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನನಗೆ ಗೌರವ ಬರಬೇಕು, ಇನ್ನೂ ಹೆಚ್ಚಿಗೆ ಗ್ರಾಂಟ್ ತರಬೇಕು. ಇವನ್ ನಮ್ಮ ಭಾಗದಲ್ಲಿ ಏನೆಲ್ಲ ಸಮಸ್ಯೆಗಳಿದೆ ಇವೆಲ್ಲವನ್ನು ಮಾಡಬೇಕು ಅಂದ್ರೆ ಮತ್ತೆ ನೀವು ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಮತಗಳನ್ನ ಕಾಂಗ್ರೆಸ್ ಪಕ್ಷಕ್ಕೆ ಕೊಡಬೇಕು. ಇದರೊಟ್ಟಿಗೆ ಅದರಿಂದ ಮತ್ತೆ ಬರ್ತದೆ ಜೆಡ್ಪಿ ಒಂದ್ ತಿಂಗಳಲ್ಲಿ. ಇವತ್ತು ನೀವೇನ್ ಟೀಮ್ ಮಾಡ್ಕೊಂಡಿರ್ತೀರಿ ಅದೇ ಟೀಮ್ ಕೂಡ ಜೆಡ್ಪಿ ಟಿ ಪಿ ಎಸ್ ಎರಡನ್ನೂ ಗೆಲ್ಲಿಸಿ ಬಂಗಾರಪೇಟೆ ಕ್ಷೇತ್ರವನ್ನ ಆ ನನ್ನ ಕೈಯನ್ನ ನೀವು ಬಲಪಡಿಸಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ. ನಾನು.